ಬಾರ ಆಡ್ತಾ ಇದೀವಿ ಬಾರ.
ಬಾರ.
ಮೂರು, ಒಂದು, ಐದು. ತಡಿ ತಡಿ, ಆಡ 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 ಆಡ. ಒಂದೆರಡು ಮೂರು ನಾಲ್ಕು ಐದು, ಆಡು.
ಚುಮ್ಮು ಚುಮ್ಮು.
ಐದು ಎಷ್ಟು?
ನಾಲ್ಕು. ಚುಮ್ಮು.
ಈ ಐದು, ಒಂದೆರಡು ಒಂದೆರಡು ಮೂರು ನಾಲ್ಕು, ಇದೆ ನಾಲ್ಕು ಗಟ್ಟ.
ಕಾಯಿ ಕೊಡಲ್ಲ. ಬರ್ರು, ಕಾಯಿ ಕೊಡಲ್ಲ ಬರ್ರು.
ಎರಡು ಕೈ ತೆಗಿ. ನೋಡಿ ಫ್ರೆಂಡ್ಸ್, ಒಂದು ಕಾಯಿ ಕೊಡ್ದಂಗೆ ಆಡಿಸ್ತಿದೀವಿ. ಮಖಗಳು ನೋಡೋಕ್ಕಾಗ್ತಿಲ್ಲ, ನೋಡೋಣ. ಎರಡಾ? ತಡಿ, ಏನು ಮಾಡಬೇಡ, ಆಡ. ಎರಡು ಇನ್ನು ಒಂದು ಕಾಯಿ ಕೊಟ್ಟಿಲ್ಲ ಅಲ್ಲ ನೋಡಿಲ್ಲ.
ಇಲ್ಲ guys, ಇಲ್ಲ ಇವ್ರ ಮಕ್ಕ.
ಒಂದು ಕಾಯಿ ಆಯ್ತು, ಒಂದು ಕಾಯಿ ಕೊಡ್ದಂಗೆ ಇಬ್ಬರನ್ನು.
ನೋಡಿ ಗೈಸ್,
ಇದು ಮೋಸ ಎಲ್ಲ ಇಲ್ಲಿದ್ವಿ ಹಿಂಗೆ ಕಾಯಿ.
ಗೈಸ್, ಹಿಂಗೆ.
ನೆಕ್ಸ್ಟ್ ಸತಿ ನಮ್ಮ ಹತ್ರ ಆಡುವಾಗ ಭಯ ಇರಬೇಕು. ಸುಮ್ನಿರ. ನಗ್ದಾನೆ ಇದ್ರೆ ಎಲ್ಲಿ ಮನೆ ಮರ್ಯಾದೆ ಹೋಗುತ್ತೋ ಅಂತ ಅರ್ಧ ನಗ್ತವ್ರೆ.
ನಮ್ ದೊಡ್ಡಮ್ಮನ್ ನೋಡಿ ಗೈಸ್, ಎಂತ ಟೆನ್ಷನ್ ಇದ್ದಾರೆ, ಅಯ್ಯೋ.
ಎಲ್ಲ ನಗು ಬರ್ತೈತೆ ಯಾರ್ಗನ? ಯಾಕೆ ಹೇಳ್ದಂತ?
ನಾವು ಗೆದ್ದಿದೀವಿ ಅಂತ ಖುಷಿ ಆಗ್ತೈತೆ.
ಅಂತ ಖುಷಿಯಾಗಿದ್ದೀವಿ ಅಂದ್ರೆ ಕೆಪಾಸಿಟಿ ಸೋಲದು.
ಕೆಪಾಸಿಟಿ. ಈ ಫೋಟೋ ಸೆಷನ್ ನಡೀತಿದೆ.
ಫೋಟೋ ಶೂಟಿಂಗ್ ಎಲ್ಲೇ ಹೋದ್ರು.
Hi, welcome back to my YouTube channel. ನಾವು ಇವಾಗ ಹೊಲ್ತಕೊಳ್ತಿದ್ದೀವಿ. ಇವಾಗ ಆಲ್ರೆಡಿ 6 ಆಗೋಗ್ಬಿಟ್ಟಿದೆ. ಇನ್ನು ಊಟ ಮಾಡೋರು ಮಾಡ್ತಾ ಇದ್ದಾರೆ. ಟೈಮ್ ಆಯಿತು, ಕತ್ಲಾಗೋ ಥರ ಆಯಿತು. ಹೊರಡೋಣ ಅಂತಂದರೆ ಬೇಗ ಹೊರಡ್ತಾ ಇಲ್ಲ. ಸೊ ಬರೋಷ್ಟಕ್ಕೆ ಪಕ್ಕ ಕತ್ಲಾಗುತ್ತೆ. Let's start the video. So ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿದು ಆ್ಯಸ್ ಯೂಶುವಲ್ ಎಲ್ಲಿಗೆ ಹೋದ್ರೂ ಇಷ್ಟೇ, ಅದೊಂದು ಬೈಕಲ್ಲಿ, ಸ್ಕೂಟಿನಲ್ಲಿ. ಅಂದರೆ ಕತ್ಲಲ್ಲಿ ಹೋಗ್ತಾ ಇದೀವಿ. ಸೊ ಬಾಯ್ ಆಗಿ ನಿಂತಿದೆ, ಅದಕ್ಕೆ ಸ್ಟಾರ್ಟ್ ಆಗಕ್ಕೂ ಮುಂಚೆ ನೋಡ್ಕೋಬೇಕು.
ಹೋಗ್ಬರ್ಲಾ? ಗಂಡ.
ಪೆಟ್ರೋಲ್ ಖಾಲಿಯಾಗಿ ನಮ್ಮ ಅವಸ್ಥೆಗಳನ್ನು ನೋಡಿ.
ನಾನು ನೋಡ್ಲಿಲ್ಲ ಕಣಕ್ಕ.
ಅಲ್ಲಿ ನೋಡಿ, ಅವ್ರದ್ದು ಫೋಟೋ ಸೆಷನ್ ನಡೀತಾ ಇದೆ. ನಾವಿಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೇವೆ, ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ಅವನು ಪೆಟ್ರೋಲ್ ಯಾಕೋ ಸ್ಮೈಲ್ ಕೊಡ್ತಾವನೆ.
ಅಚ್ಚೆ ಬಟ್ಟೆ.
ತಡಿಯೋರು ಬರ್ಲಿ. 100 ರೂಪಾಯಿ, 100 ರುಪೀಸ್ ಅಂತೆ. ಗಾಳಿ ನಿದ್ದೆ, ಎಷ್ಟು ನಿದ್ದೆ ಮಾಡೋರೆ ಕುತ್ಕೊಂಡು. ನಾಲ್ಕು ಜನ ಸುಮ್ಮನೆ ಮೊಬೈಲ್ ನೋಡ್ತಿದ್ವಾ.
ನಾವಿಬ್ರು ಮೊಬೈಲ್ ಇವ್ರಿಗೂ ನಿದ್ದೆ ಹೊಡಿತಿದ್ರು ನನ್ನ ಪಾಪ.
ಓಕೆ, ಪೆಟ್ರೋಲ್ ಹಾಕ ಬರೀ ಹೋಗಿ.
ಜುಪಿಟರ್ ಗಾಡಿ ಅಂತ ಅದೇ ಅಡ ಇಸ್ಕಂತಲ್ಲ ಅವ್ರದ್ದು.
ಆಕ್ಟಿವ್.
ಏ ಜುಪಿಟರ್ ಗ್ರೀನ್ ಕಲರ್ದು.
ಏ ಆಕ್ಟಿವ್ ಕಣ, ವೈಟ್ ಕಲರ್ದು.
ಜುಪಿಟರ್. ನೀವು ಅಕ್ಕ ನನಗೂ ದೊಡ್ಡ.
ಬೈಕ ಸ್ಕೂಟಿ?
ಇತ್ತು.
ನೀವು ಅಕ್ಕಂಗ್ ಕೊಟ್ರೆ
ಕೈಗಳು ಅಯ್ಯೋ ಹಾ.
ಹೋಗ್ತಾ ಇದೆ ರೋಡಿಂದ ನಿಂತ್ಕೊ ಸುಮ್ಮನೆ ದೊಡ್ಡಪ್ಪ ಎಳಕ ಎಳಕ ಅಬ್ಬ
ನಿಮ್ ಕೈ ನೋಡ್ಕ, ನಿಮ್ ಬಲಗೈ ನೋಡ್ಕ, ಏನದ ನಿಮ್ ಬಲಗೈ.
ಅವನ್ ಹಚ್ಚಿಸ್ಕೊಂಡ್ಲಿಲ್ಲ. ಏ, ಬರ್ರಿ ಹೋಗೋಣ, ಕತ್ಲಾದಂಗ ಆಗ್ತೈತಿ.
ಬೇಡ ಕೊಡಿಲ್ಲ, ಅವನನ್ನು ಓಡಿಸ್ಕೊಳ್ಳಿ ಅಂತ ಗಾಡಿ.
ಸೊ ಗೈಸ್, ಅಂತೂ ಇಂತೂ ಬಂದು ರೀಚ್ ಆದ್ವಿ. ಇವಾಗ ಹೋಗ್ತಾ ಇದ್ವಿ ಪೂಜೆ ಮಾಡೋದಕ್ಕೆ. ಆಲ್ರೆಡಿ ಎಷ್ಟೋ ಟೈಮು ವಿನು?
ಸ್ಕೂಟಿ ಎತ್ತಿನ ಕಣ್ಕಣ ಅಪ್ರೂಪಕ್ಕೆ ಹೊಡಿರೋ.
ಓಕೆ, ಏ ಟೈಮ್ ಆಯ್ತು ಬರ್ರಿ.
ಕತ್ಲಾದ್ ಬಾ.
ಏಳು ಏನೋ 7 ಗಂಟೆ ಆಗ್ತಾ ಬಂತು, 6:45 ಅವಾಗಲೇ. ನಾನು, ವಿನೋ, ಐಶು, ಅಪ್ಪು, ನಾಲ್ಕು ಜನ ಐದು ಜನ ಬಂದಿದ್ದೀವಿ.
ಯಾರಾದ್ರೂ ಹುಡುಗ ಅನ್ಕೊಂಡ್ಬಿಡ್ಬೇಕು ಅಪೂರ್ವ ಅಂತ ಹೇಳಿ.
ಸೊ ಇವಾಗ ಪೂಜೆ ಮುಗಿಸ್ಕೊಂಡು ಹೋಗ್ತೀವಿ, ಮತ್ತೆ ನಾಳೆ ಬರಬೇಕು. ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಬನ್ನಿ ಹೋಗೋಣ ಪಟಾಪಟ ಅಂತ.
ಇದು ನಮ್ಮ ಅಪ್ಪಂದು ಹಾ, ಬರ್ತಡೆ.
ಬರ್ತಡೇ.
ಇವತ್ತು ಅವ್ರ ಮಗಳು ಬರ್ತಡೆ ಅಂದ್ರೆ ನಾಳೆ ಅಪ್ಪನ್ ಬರ್ತಡೆ.
ಅವ್ರು ಇಲ್ಲಿ ನೋಡಿ ಗೈಸ್, ಇನ್ನೊಬ್ರು ವ್ಲಾಗರ್ ಹುಟ್ಟಾಕೊಂಡಿದ್ದಾರೆ ಹಿಂದಗಡೆ ನಮ್ಮ ಮನೆಯಿಂದ. ಬನ್ನಿ, ಪೂಜೆ ಮುಗಿಸ್ಕೊಂಡು ಹೋಗೋಣ, ಕತ್ಲಾಗ್ತಾ ಬಂತು. ಬಾಯ್ ಬಾಯ್. ಹಾಯ್, ಈಗ ನಾನು ವಿನು ಮೊಬೈಲಲ್ಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ ಕ್ಯಾಮ್ರಾ. ಎಸ್ ಗೈಸ್, ಇಲ್ಲಿ ನೋಡಿ ಹೆಂಗ್ ಮಾಡ್ದೆ ವ್ಲಾಗ್ ತೋರ್ಸು ನೋಡೋಣ. ಇಲ್ಲೆಲ್ಲ ಚೆಂಡು ಹೂವದ ಗಿಡ ಬೆಳೀತಿದೆ ನೋಡಿ. ಕತ್ಲಾಗೋಯ್ತು. ಶೋ ಮಾ, ಬಾಳ ಗಲಾಟೆನಪ್ಪ ಇವ್ರುಗಳ ಜೊತೆ.
ಪಾರ್ಟಿ ಹೆಂಗ್ ಕೊಡ್ತೀಯ?
ಹತ್ತತ್ರ ಆಯ್ತು. ಏ ಕತ್ಲಾಯ್ತು, ಬರ್ರಿ ಬೇಗ. ಹತ್ತತ್ರ 7 ಗಂಟೆ ಆಯ್ತಲ್ಲೇನಾ? 7 ಗಂಟೆ ಆಗೋಯ್ತು ಗೈಸ್.
ಮನೆಗೆ ಬಂದು ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡು, ಬಟ್ ಅವಳಿಗೆ ಅದು ಇಷ್ಟ ಆಗಲಿಲ್ಲ. ಕೇಕ್ ಕಟ್ ಮಾಡಬೇಕು ಅಂತ ಅವಳಿಗೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಹೊರಗಡೆ ಹೋಗಿ ಡಿನ್ನರ್ ಮುಗಿಸ್ಕೊಂಡು ಹಾಗೆ ಅಲ್ಲಿ ಸ್ವಲ್ಪ ಓಡಾಡ್ಕೊಂಡು ಬಂದ್ವಿ.
ಅಂಗಡಿ ಶಾಪಿಂಗ್ ಮಾಡು, ಅಪೂರ್ಣ ಗಿಫ್ಟ್ ಅದು ತಗೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಅಲ್ಲಿ ಅಕ್ಕಿ ತಗೊಬೇಕು. ಸೊ ಮೇಲಗಡೆ ವಿನೋದಂಗ್ ಒಂದು ಕೊಡು.
ಗೈಸ್, ನೈಟ್ ಆಗಿದೆ, ಏನ್ ಮಾಡೋಣ, ನಿದ್ದೆ ಬರ್ತಿದೆ.
ವಿನೋದಂಗ್ ಒಂದು ಕೊಡು ಈಚೆ. ಇಲ್ಲಿ ಇನ್ನೊಂದು ಯಾಕೆ ಇಟ್ಟಿದ್ಯಾ? ಕೊಡೋಗ ಅಮ್ಮಂಗೆ ಈಚೆಗೆ.
ಕವನಕ್ಕಂಗೆ.
ಅಲ್ಲಿ ಕೊಟ್ಟಿದ್ದು, ಇಲ್ಲಿ ಮೂರ್ ಐತಿ, ಇನ್ನೊಂದು ಕೊಡು.
ನನಗೆ.
ವಿನೋದಂಗ್ ಒಂದು ಕೊಡ್ರಿ. ಅಯ್ಯೋ, ಇದನ್ನು ಸುರಿ. ಇದು ಇವತ್ತು ಬಿಟ್ಟಿರೋದು.
ಅಪ್ಪ ದೇವ್ರೆ.
ಮರ ಬಿಡಿಸಿದ್ಯಾರು?
ಎಲ್ಲರೂ. ಈಗ ಇವರೆಲ್ಲ
ಡಾನ್.
ಈಗ ಇವರೆಲ್ಲ ಹೊಲ್ತಕ್ಕೆ ಹೋಗ್ತಾ ಇದ್ದಾರೆ, ಹೊಲಕ್ಕೆ ಕೆಲಸ ಮಾಡೋದಿಕ್ಕೆ. ನಾವು ಮನೆಯಲ್ಲೇ ಇರ್ತೀವಿ. ಇಲ್ಲಿ ಹೊಲ್ದಕ್ಕೆ ತಗೊಂಡೋಗೋಕ್ಕೆ ಎಲ್ಲ ಊಟ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ವೈಶು, ಬೇಡ ಬಾ, ಐತೆ. ಇವರ ಬಟ್ಟೆ ಒಗಿತಿದ್ದಾಳೆ. ಈಗ ನಾವು ಸ್ಟಾರ್ಟ್ ಮಾಡಬೇಕು.
ಜಾಸ್ತಿ ಮುದ್ದೆ ಮಾಡ್ಬಿಟ್ಟಿದ್ದ ವೈದ್ಯ, ಐದು ಮುದ್ದೆ ಮಾಡೈತಿ.
ಒಬ್ಬೊಬ್ಬ ಐದು ಮುದ್ದೆ ತಗೊಂಡೋಗ್ರಿ, ಅಲ್ಲಿ ಹೊಲ್ದ ಹತ್ರ ಬೇಕಾಗುತ್ತೆ. ಓವರಾಗಿ ಆಡ್ತಾರಪ್ಪ ಯಪ್ಪ. ಅವ್ರು ಮೂವರು ಹೋಗ್ತಿದ್ದಾರೆ. ಅಲ್ಲಿ ಆಲ್ರೆಡಿ ಹೋಗಿದ್ದಾರೆ. ನಮಗೆ ಕೆಲಸ ಇದೆ ಮನೆಯಲ್ಲಿ, ಬಟ್ಟೆ ಒಗೆಯೋದು, ಸೊ ಹೋಗಿಲ್ಲ. ಬಾಯ್ ಬಾಯ್. ಎಷ್ಟು ಹೂವು ಗೊತ್ತಾ ಯಪ್ಪ. ಬಾಯ್. ಕೊಡೋಗಿ. ಬಾಯ್. ನಡಿಯೋ, ಬಾರ ಜಾಯ್. ಅಜ್ಜಿ, ಊಟ ಮಾಡ್ಬೋ, ಹೋಗಿಬೇಕು. ಹಾಯ್, ವ್ಲಾಗ್ನ ಕಂಟಿನ್ಯೂಯೇಷನ್ ಮಾಡ್ತಾ ಇದ್ದೀನಿ. ಏ, ಕೊಡೋ ನಿನ್ನ ಫೋನಾ. ಈ ಅಂತೂ ಇಂತೂ ಬಂದ್ವಿ ಹೊಲ್ದ ಹತ್ರಕ್ಕೆ. ನಾವು ಇವತ್ತು ಗಾಡೀಲಿ ಬರಲಿಲ್ಲ, ಎಲ್ಲರೂ ಅಲ್ಲಿಗೆ ಹೋಗಿದ್ರು, ಕಾಡಲ್ಲಿ ತಕ ಹೋಗಿದ್ರು. ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಸೌತೆಕಾಯಿ ಬೀಜ ಹಾಕ್ತಾಯಿದ್ರು. ಸೊ ಅವರೆಲ್ಲ ಅಲ್ಲೋಗಿದ್ದಾರೆ. ನಾವು ಬರೀ ನಾವು ನಾಲ್ಕು ಜನ ಹೋಗ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಾವು ಬೈಕಲ್ಲಿ ಬರಲಿಲ್ಲ, ಟಾಟಾ ಏಸಿನಲ್ಲಿ ಬಂದ್ವಿ. ಯಾಕೋ ಸ್ಮೈಲ್ ಮಾಡ್ತಾರೆ ನೋಡಿ. ಯಾಕೇನೈತೆ? ಬನ್ನಿ ಹೋಗೋಣ. ಅಲ್ಲಿ ಹಿಂದೆ ತೋತಾಪುರಿಗಳು.
ಒಂಚೂರನ ಹಣ್ಣಾಗ್ಬೇಕಪುರ ಅಂತ.
ಒಂದೆರಡು ಕಿತ್ಕೊಳ್ಳೋ ಸಾಕು, ಒಂದೆರಡು. ವಾ, ಇಷ್ಟು ರೆಡ್ ರೆಡ್ ಕಾಣ್ತೈತೆ ನೋಡಿ ಚೆನ್ನಾಗಿ. ಟಿಡಿನ್. ಹೋಗ್ತಾ ಇದೀವಿ ಮನೆಗೆ.
ಉತ್ತ ಬೆಳೀತೈತೆ ನೋಡಿ.
ಬಾಯ್.
ಅಪರು ಗೆಲ್ಲಿ ಇಕ್ಬಿಟ್ಟು ಅನಿಸ್ಬಿಡ್ತಾನೆ.
ನಾನು ಹಿಡ್ಕೊಂಡು
ಓಡ್ ಬರ್ತಾವಳಲ್ಲ ಹಿಂದೆ.